ಮಾಡಿ.
ನಮಸ್ಕಾರ, ವಸಂತಮ್ಮ ಅಂತ ಮಲ್ಲತಳ್ಳಿಯಿಂದ. ಸಾಹೇಬರು BJPಗೆ ಬಂದಾಗಿಂದನೂ ನಾವು ಅವ್ರ ಜೊತೇಲಿ ಇದ್ದೀವಿ. ಅವ್ರು ಈ ಥರ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಭಾವನೆ ಯಾವತ್ತೂ ನಮಗೆ ತೋರಿಸಿರ್ಲಿಲ್ಲ, ತೋರಿಸೋದು ಇಲ್ಲ. ಇನ್ನು ಇದೇನು ಒಳ ಇದು ನಡೆದಿದೋ ಗೊತ್ತಿಲ್ಲ. ಇದರಿಂದ ಅವರು ಬೇಗ ಹೊರಗೆ ಬಂದು ದೇವರು ಅವ್ರಿಗೆ ಒಳ್ಳೇದು ಮಾಡಿದ್ದು ಬೇಗ ಹೊರಗೆ ಬರಲಿ ಅನ್ನೋದು ನಾವು ಮುಂದೆನೂ ಅವ್ರ ಜೊತೆನೇ ಇರ್ತೀವಿ. ಅವ್ರು ಬೇಗ ಹೊರಗೆ ಬರಲಿ ಅಂತ ಕೇಳ್ಕೊತೀವಿ.
ನಮಸ್ತೆ, ನನ್ನ ಹೆಸರು ರೇಣುಕಾ ಅಂತ. ನಾನು 129 ವಾರ್ಡವರು. ನಮ್ಮನ್ನು ಬಿಡಿ, ಯಾವುದೇ ಜನಸ್ಪಂದನ ಕಾರ್ಯಕ್ರಮ ಆಗಲಿ, ಮನೆಯಲ್ಲಿ ಯಾವುದೇ ಹೆಣ್ಮಕ್ಳುಗಳು ಬರಲಿ, ಅವ್ರನ್ನ ಕರೆದು ಕೂರಿಸಿ ನಮಸ್ಕಾರ ಮಾಡಿ ಮಾತಾಡಿ, ಅವ್ರ ಕುಂದು ಕೊರತೆಗಳನ್ನ ಕೇಳಿ ಆ ಸಮಸ್ಯೆ ಬಗೆಹರಿಸಿ ಅವ್ರನ್ನ ಕಳಿಸ್ತಾ ಇದ್ರು ನಮಸ್ಕಾರ ಮಾಡಿ. ಯಾವತ್ತು ಯಾರನ್ನೂ ಏನು ಯಾವ ರೀತಿಯಿಂದನೂ ಅವ್ರಿಗೆ ತೊಂದರೆ ಮಾಡಿದವರಲ್ಲ, ಮಾತಾಡ್ದವ್ರಲ್ಲ. ಅವ್ರಿಗೆ ಗೌರವ ಕೊಟ್ಟು ಗೌರವದಿಂದ ಕಳಿಸ್ಕೊಟ್ಟವರು. ಅವ್ರ ಬಗ್ಗೆ ಈ ಥರ ಮಾತಾಡೋದು ತಪ್ಪು. ಅವರು ರತ್ನ, ಹೆಸರಲ್ಲೇ ರತ್ನ ಇದೆ. ಅವ್ರು ಎಲ್ಲಿದ್ರು ಅವ್ರು ಚೆನ್ನಾಗಿರ್ತಾರೆ, ದೇವ್ರು ಒಳ್ಳೇದು ಮಾಡುತ್ತೆ, ಕೃಷ್ಣ ಕಾಪಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ದೇವಿಕಾ ಅಂತ, 129 ವಾರ್ಡಿಂದ ಮಾತಾಡ್ತಾ ಇರೋದು. ಸಾಹೇಬ್ರ ಬಗ್ಗೆ ಇಲ್ದಿರೋದೆಲ್ಲ ಹೇಳ್ತಾ ಇದ್ದಾರೆ. ಆ ಥರ ಮಾತಾಡಿದ್ರು, ಈ ಥರ ಮಾತಾಡಿದ್ರು, ಕೆಟ್ಟ ಕೆಟ್ಟದಾಗಿ ಹೆಣ್ಮಕ್ಳ ಬಗ್ಗೆ ಎಲ್ಲ ಮಾತಾಡಿದಾರಂತ. ನಾವು ಇಷ್ಟು ವರ್ಷದಿಂದ ಇದ್ದೀವಿ ಸರ್ ಸಾಹೇಬ್ರ ಜೊತೆ. ಯಾವತ್ತೇ ಆಗಲಿ ಸಾಹೇಬ್ರ ಹೆಣ್ಮಕ್ಳಿಗೆ ಇದೆ ಯಾವುದೇ ಥರವಾದ ತುಚ್ಛವಾಗಿ ಆಗಲಿ ಕೆಟ್ಟದಾಗಲಿ ನಮ್ಮನ್ನು ಯಾವತ್ತೂ ಮಾತಾಡ್ಸೂ ಇಲ್ಲ. ಇಷ್ಟು ವರ್ಷದಲ್ಲಿನೂ ಸಾಹೇಬ್ರು ನಮ್ಗೆ ಹೇಳೋಕ್ಕೆ ಬೇಜಾರಾಗೋಗುತ್ತೆ ನಮಗೆ, ಆ ಥರ ಮಾಡಿದ್ದಾರೆ. ಅವ್ರು ಯಾವತ್ತೂ ಆ ಥರ ಮಾತಾಡಿಲ್ಲ. ನಾವು 10-15 ವರ್ಷದಿಂದ ಇದ್ದೀವಿ ಸಾಹೇಬ್ರ ಜೊತೆಯಲ್ಲಿ. ಎಲ್ಲರನ್ನೂ ಬರ್ರಮ್ಮ ಹೋಗ್ರಮ್ಮ ಅಂತ ಒಂದು ಮಾನವೀಯತೆ ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ವಿನಃ ಯಾವತ್ತೂ ಆ ಥರ ಮಾತಾಡಿಲ್ಲ. ಬೇರೆಯವರೆಲ್ಲ ಸೇರಿ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೋತೀನಿ ಸರ್ ನಾನು. ಸಾಹೇಬ್ರು ನಮ್ಮ ವಾರ್ಡಲ್ಲಿ ಎಲ್ಲ ಹೆಣ್ಮಕ್ಳಿಗೂ, ಎಲ್ಲ ಅಂದರೆ ಕಷ್ಟದಲ್ಲಿರುವಂಥ ಹೆಣ್ಮಕ್ಳಿಗೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಕರೋನಾ ಟೈಮಲ್ಲಿ ಅವ್ರವ್ರ ಗಂಡಿರ್ನೆಲ್ಲ ಕಳ್ಕೊಂಡಿದ್ದಾರೆ. ಅದರಲ್ಲಿ ನಾನು ಒಬ್ಬಳು. ನನ್ನಂಥೊಳಗೂ ಅಷ್ಟೇ, ನನ್ನಂಥ ಬೇರೆ ಜನ ಎಷ್ಟು ಸುಮಾರು ಜನ ಹೆಣ್ಮಕ್ಳಿಗೂ ಅವ್ರ ದಾರಿ ದೀಪ ಆಗಿದ್ದಾರೆ. ಸಾಹೇಬ್ರ ಬಗ್ಗೆ ಈ ಥರ ಎಲ್ಲ ಕೆಟ್ಟ ಕೆಟ್ಟದಾಗ ಬೇರೆಯವ್ರು ಮಾತಾಡಿದಾಗ ಅದು ನೋಡಿದಾಗ ನಮ್ಗೆ ಬೇಜಾರಾಗುತ್ತೆ ಅದನ್ನು ಕೇಳೋದಕ್ಕೆ. ನನ್ನಂಥ ಹೆಣ್ಮಕ್ಳು ಸುಮಾರು ಜನ ಇದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ನಾವೆಲ್ಲ ದೀಪ ಹಚ್ತಾ ಇದ್ದೀವಿ. ಅಂಥ ಪುಣ್ಯಾತ್ಮನ ಬಗ್ಗೆ ಈ ಥರ ಎಲ್ಲ ಮಾತಾಡೋದು ತಪ್ಪು. ಯಾರೇ ಆಗಿರಲಿ ಆ ಥರ ಮಾತಾಡೋದು ತಪ್ಪು. ಜೊತೆಗೆ ಇದ್ದು ಅದು ಅವ್ರವ್ರ ಇದು, ಜೊತೆಗೆ ಇದ್ದು ಏನೇನು ಮಾತಾಡಿದ್ರೆ ಅವ್ರವ್ರದ್ದು. ದಯವಿಟ್ಟು ಸಾಹೇಬ್ರ ಬಗ್ಗೆ ಕೆಟ್ಟದಾಗಿ ಯಾರೂ ಏನು ಹೇಳಕ್ ಹೋಗ್ಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಬಿಟ್ಟು ನಾನು SC ಅವರೇ, ಅವರು ಫಸ್ಟ್ ಎಲೆಕ್ಷನಿಂದನೂ ಅವ್ರ ಜೊತೆಲೇ ಇದ್ದೀನಿ. ಅವ್ರು ಯಾವತ್ತೂ ಜಾತಿ ಬಗ್ಗೆ ಅವರು ಇದೇ ಮಾಡಿಲ್ಲ. ಎಲ್ಲ ಜಾತಿ ಜನಾಂಗ ಒಂದೇ ಅಂತಲೇ ಅವರು ಮನಸ್ಸಲ್ಲಿರೋದು. ಆ ಥರ ಅವ್ರ ಜಾತಿ ಇದು ಮಾಡಂಗಿದ್ದೀರ ನಾವು ಯಾರೂ ಅವ್ರ ಜೊತೆ ಇರ್ತಾ ಇರಲಿಲ್ಲ. ಅವ್ರನ್ನ ಇಷ್ಟು ಸಪೋರ್ಟ್ ಮಾಡಿ ನಾವು ಬೆಳೆಸ್ತಾನೂ ಇರಲಿಲ್ಲ. ಇವರು ನಮ್ಮ ಅಣ್ಣ. ದಯವಿಟ್ಟು ಅವ್ರ ಬಗ್ಗೆ ಇರೋವಂಥ ಕೆಟ್ಟ ಅಭಿಪ್ರಾಯ ತೆಗ್ದಾಕಿ ಒಳ್ಳೆ ಅಭಿಪ್ರಾಯ ಇಟ್ಕೊಳ್ಳಿ ಅಷ್ಟೆ.